ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. History classes ಯೂಟ್ಯೂಬ್ ಚಾನಲ್ಗೆ ಸ್ವಾಗತಗಳು. ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎರಡನೇ ಅಧ್ಯಾಯವಾದ ಶಿಲಾಯುಗ ಮತ್ತು ಲೋಹಯುಗದ ಪ್ರಶ್ನೋತ್ತರಗಳನ್ನು ಇವತ್ತಿನ ದಿನ ನಾವು ನೋಡೋಣ. ಈ ಮೂರು ನಿಮಿಷದ ವಿಡಿಯೋದಲ್ಲಿ ಎರಡು ಅಂಕಗಳನ್ನು ಪಡೀಲಿಕ್ಕೆ ಬಹಳಷ್ಟು ಸಹಕಾರಿಯಾಗತ್ತೆ. ಈ ಲೆಸನ್ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗತ್ತೆ. ಹಾಗಿದ್ರೆ ಪ್ರಾರಂಭ ಮಾಡೋಣ್ರಿ. ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು ಅದ? ಉತ್ತರ ತಾಮ್ರ. ದಕ್ಷಿಣ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು ಅದ? ಹಾಗಿದ್ರೆ ಅದು ಸರಿಯಾದ ಉತ್ತರ ಕಬ್ಬಿಣ. ಹಳೆಯ ಶಿಲಾಯುಗದ ಅಂದರೆ ಥರ್ಡ್ ಕ್ವಶನ್, ಹಳೆಯ ಶಿಲಾಯುಗದ ಮಾನವ ಬಳಸಿದ ಕಲ್ಲಿನ ಪ್ರಕಾರದ ಹೆಸರೇನು? ಇದು ನೋಡ್ರಿ, ಭಾಳ ಬಹಳಷ್ಟು ಸರ್ತಿ ಇದನ್ನ ಕೇಳಿದ್ದಾರೆ, ಕ್ವಾರ್ಟರ್ಸೈಟ್ ಮ್ಯಾನ್. ನಾಲ್ಕನೇದು, ಭಾರತದಲ್ಲಿ ಕಂಡುಬರುವ ಹಳೆಯ ಶಿಲಾಯುಗದ ಪ್ರಥಮ ತಾಣ ಯಾವುದು ಅಂದರೆ ಮೊದಲ ಸ್ಥಳ ಯಾವುದು ಅಂತ ಹೇಳಿ ಕೇಳಿದರೆ, ಹಾಗಿದ್ರೆ ಆವಾಗ ನೋಡ್ರಿ, ಈಗ ಅಂದರೆ ಪ್ರೆಸೆಂಟ್ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ. ಇವು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಬರ್ತಕ್ಕಂಥದ್ದು ಎರಡು ಅಂಕದ ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತೆ. ಇದರಲ್ಲಿ ಎರಡು ಅಂಕದ ಪ್ರಶ್ನೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಕೇಳ್ತಾರೆ. ಮಧ್ಯಶಿಲಾಯುಗದ ಯಾವುದಾದರೂ ಎರಡು ಸ್ಥಳಗಳನ್ನು ತಿಳಿಸಿ, ತಾಣಗಳನ್ನು ತಿಳಿಸಿ. ಅದ ರಾಜಸ್ಥಾನದ ಅಜ್ಮೀರ, ಗುಜರಾತಿನ ಸಬರಮತಿ, ಎರಡು ಪ್ರದೇಶಗಳನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡ್ರಿ, ನಿಯೋಲಿಥಿಕ್ ಪದದ ಅರ್ಥವೇನು? ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ. ಇದನ್ನು ಒಟ್ಟಾರೆಯಾಗಿ ಹೊಸ ಶಿಲಾಯುಗ ಎನ್ನುವರು. ಮೂರನೇ ಕ್ವಶನ್, ಹೊಸ ಶಿಲಾಯುಗದ ಯಾವುದಾದರೂ ಎರಡು ತಾಣಗಳನ್ನು ಹೆಸರಿಸಿ. ಹಾಗಿದ್ರೆ ಎರಡು ಸ್ಥಳಗಳು ಯಾವುವು ಅಂತ ನೋಡಿದಾಗ, ಒಂದು ಕರ್ನಾಟಕದ ಮಸ್ಕಿ, ಮತ್ತೊಂದು ತಮಿಳುನಾಡಿನ ತಿರುವಣೆಲ್ವೆ ತಿರುನಲ್ವೆಲಿ. ಓಕೆ, ಸಾರಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ಯಾಲಿಯೋಲಿಥಿಕ್ ಪದದ ಅರ್ಥ ಏನು? ಇದು ಗ್ರೀಕ್ ಭಾಷೆಯಿಂದ ಬಂದಿದ್ದು, ಪ್ಯಾಲಿಯೋ ಎಂದರೆ ಹಳೆಯ ಮತ್ತು ಲಿಥಿಕ್ ಎಂದರೆ ಶಿಲೆ. ಈ ಎರಡು ಪ್ರಶ್ನೆಗಳಲ್ಲಿ ಒಂದನ್ನು ನಿಮಗೆ ಕಡ್ಡಾಯವಾಗಿ ಕೇಳ್ತಾರೆ.
ಐದನೆಯ ಪ್ರಶ್ನೆ ಯಾವುದು ಅಂದರೆ, ಹಳೆಯ ಶಿಲಾಯುಗದ ಯಾವುದಾದರೂ ಎರಡು ತಾಣಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಆ ಎರಡು ತಾಣಗಳು ಆಂಧ್ರ ಪ್ರದೇಶದ ಕರ್ನೂಲಾಗಿರ್ಬೋದು, ಕರ್ನಾಟಕದ ರಾಯಚೂರು ಜಿಲ್ಲೆಯ ಲಿಂಗಸಗೂರು ಮತ್ತು ಘಟಪ್ರಭಾದ ಕಣಿವೆ ಪ್ರದೇಶ ಅಂತ ಹೇಳಿ ಕೂಡ ನೀವು ಬರಿಬೋದು. ಈ ಮೂರು ನಿಮಿಷದ ವಿಡಿಯೋದಲ್ಲಿ ಎರಡು ಅಂಕದ ಕಡ್ಡಾಯ ಪ್ರಶ್ನೆ ನಿಮಗೆ ಕೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ.